ಇವತ್ತು ನಾನು ನಿಮ್ಮ ಸಾರಿಗೆ ಕಲೆಕ್ಷನ್ ತಗೊಂಡು ಬಂದೀನಿ ಸಿಲ್ಕ್ ಬೇಸ್ಮೆಯಲ್ಲಿ ನೂರ ಮೂವತ್ತು ರೂಪಾಯಿ ರೇಟ್ ಅನ್ನೋದು ಸ್ಟಾರ್ಟಿಂಗ್ ಆ ಥರ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಟೋಟಲ್ ಕಲೆಕ್ಷನ್ ಸಿಗ್ತಾವ. ಈ ಥರ ನಿಮಗೆ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ಥರ ನಿಮಗೆ ಪಟ್ಟು, Patola, Kanjeevaram, Banaras silk, Chanderi silk, total weaving saree ಅಲ್ಲಿ ಪ್ರೀಮಿಯಂ ಈ ತರ ಟೋಟಲ್ ನಿಮಗೆ ವೀವಿಂಗ್ ಸಾರೀಸ್ ಬೇಕಂದ್ರೆ ಆ ತರ ಬಿ ಅವೈಲೇಬಲ್ ಇದೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory hotel. ನೀವೆಲ್ಲ ನಾನು ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಫೆಸ್ಟಿವಲ್ ಉಗಾದಿ ಈ ತರ ಫೆಸ್ಟಿವಲ್ ಕಲೆಕ್ಷನ್ ಬರ್ತೀವ, ಸೀಸನ್ ಬರ್ತೀವ, ಮತ್ತೆ ಯಾವ ತರ ಕಲೆಕ್ಷನ್ ಇಟ್ಕೋಬೇಕು ನಮ್ಮ ಶಾಪಲ್ಲಿ, ಯಾವ ತರ ವೆರೈಟಿ ತೋರಿಸ್ಬೇಕು ಕಸ್ಟಮರ್ಗೆ ಅಂತ ಅನ್ಕೊಂತೀರಾ. ಇವತ್ತು ನಾನು ನಿಮ್ಮ ಸಾರಿಗೆ ಕಲೆಕ್ಷನ್ ತಗೊಂಡ್ ಬಂದೀನಿ ಸಿಲ್ಕ್ ಬೇಸ್ಮೆಯಲ್ಲಿ ಟೋಟಲ್ ನಿಮಗೆ ಪಟ್ಟು, ಪಟೋಲಾ, ಕಾಂಜೀವರಂ, ಬನಾರಸ್, ಚಂದೇರಿ ಸಿಲ್ಕ್ ಈ ತರ ನಿಮಗೆ ಟೋಟಲ್ ವೆರೈಟಿ ಪ್ರೀಮಿಯಂ ಬಾಕ್ಸ್ ಅಲ್ಲಿ ಇಲ್ಲಿರ್ಕೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಟೋಟಲ್ ವೆರೈಟಿ ತಗೊಂಡ್ ಬಂದೀನಿ. ಯಾಕಂದ್ರೆ ಇವಾಗ ಜನ ಎಲ್ಲರೂ ಕೇಸ್ಕೊಂತಾರೆ ಯಾವ ತರ ಕಲೆಕ್ಷನ್ ಬೇಕಂದ್ರೆ ಹ್ಯಾಂಡ್ ಇವಾಗ ಟ್ರೆಂಡ್ ಕಲೆಕ್ಷನ್ ಯಾವ್ದೈತೆ ಮಾರ್ಕೆಟಲ್ಲಿ ಎಷ್ಟು ಯಾವ್ದು ಡಿಮಾಂಡ್ ಐತೆ ಆ ತರ ಕಲೆಕ್ಷನ್ ನಿಮಗೆ ಬೇಕಾದ್ರೆ ನಿಮ್ ಕಸ್ಟಮರ್ಗೆ best option, best collection, best and fabric ಈ ಟೋಟಲ್ ನಿಮಗೆ ಕೊಡ್ಬೇಕಂದ್ರೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಟೋಟಲ್ ಅವೈಲೇಬಲ್ ಐತೆ. ಓನ್ಲಿ ಸಿಲ್ಕ್ ಐಟಮ್ಗೆ ನಮಗೆ ನೂರ ಮೂವತ್ತು ರೂಪಾಯಿ ರೇಟ್ ಅನ್ನೋದು ಸ್ಟಾರ್ಟಿಂಗ್ ಆ ಥರ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಟೋಟಲ್ ಕಲೆಕ್ಷನ್ ಸಿಗ್ತಾವ. ನಾನು ಓನ್ಲಿ ನಿಮಗೆ ವಿಡಿಯೋಲಿ ಸ್ಯಾಂಪಲ್ ತೋರಿಸ್ತೀನಿ. ಅದಕ್ಕೆ ನಮ್ಮ ಮುಂಚೆ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ನೋಡಿದ್ರೆ ಅದೇ ಈ ಥರ ನಿಮಗೆ ಸಿಲ್ಕ್ ಬೇಸ್ ಮೇಲೆ ನಿಮಗೆ ಪಟ್ಟು ಟೈಪಲ್ಲಿ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ. ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ನಿಮಗೆ ಪ್ರೀಮಿಯಂ ಈ ಥರ ಟೋಟಲ್ ನಿಮಗೆ ವಿವಿಂಗ್ ಸಾರೀಸ್ ಬೇಕಂದ್ರೆ ಆ ಥರ ಬಿ ಅವೈಲೇಬಲ್ ಇದೆ. ಆ್ಯಂಡ್ ಎಲ್ಲಾದು ನಿಮಗೆ ಕಲರ್ ಆಪ್ಷನ್ ಅನ್ನೋದು ಡಿಫ್ರೆಂಟ್ ಬರುತ್ತೆ. ಡಿಫ್ರೆಂಟ್ అంటే ಯಾವ ಥರ ನಿಮಗೆ ಫೋರ್ ಪೀಸ್ ಸೆಟ್ ಬರುತ್ತೆ, ಅದಕ್ಕೆ ನಿಮಗೆ ಕಲರ್ ಚಾರ್ಟ್ ಅನ್ನೋದು ಡಿಫ್ರೆಂಟ್ ಬರುತ್ತೆ. ಹೌದು ಫ್ರೆಂಡ್ಸ್, ಯಾವ ಪ್ರೈವೇಟ್ ತಗೊಂಡ್ರೆ ನೀವು ಸೆಟ್ ವೈಸ್ ತಗೊಳ್ಬೇಕು, ಸಿಂಗಲ್ ಪೀಸ್ ಅದಕ್ಕೆ ನಾಟ್ ಕಾಲ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲೇ ಟೋಟಲ್ ನಿಮಗೆ ಅವೈಲೇಬಲ್ ಐತೆ. ಮಿನಿಮಮ್ ಆರ್ಡರ್ ಟ್ವೆಂಟಿ ಫೈವ್ ರೇಂಜಲ್ಲಿ ತರ್ಟಿ ತೌಸಂಡ್ ಈ ಥರ ಮಿನಿಮಮ್ ಆರ್ಡರ್ ಇರಬೇಕು. ಆ್ಯಂಡ್ ಇಲ್ಲಿ ನಿಮಗೆ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ, ಫುಲ್ ಸ್ಪೆಷಾಲಿಟಿ. ಆ್ಯಂಡ್ ಆನ್ಲೈನ್ ಟೀಮಲ್ಲಿ ಫುಲ್ ನಿಮಗೆ ಗೈಡ್ ಅನ್ನೋದು ಪ್ರೊವೈಡ್ ಮಾಡ್ತಾರೆ. ಇಲ್ಲಿಗೆ ಡೈರೆಕ್ಟ್ ಲೈವ್ ಅಲ್ಲಿ ವಿಸಿಟ್ ಮಾಡ್ತೀನಿ ಅಂದ್ರೆ ಈ ಸೂರತ್ ಸ್ಟೇಷನ್ಗೆ ಬರಬೇಕು, ಓನ್ಲಿ ಫೋರ್ ಕಿಲೋಮೀಟರ್ ಐತೆ. Pickup and drop facility B available ಐತೆ. ಈ ತರ ನಿಮಗೆ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಪಟ್ಟು, Patola, Kanjeevaram, Banaras silk, Chanderi silk, cotton silk ಎಲ್ಲರದ್ದು ಟೋಟಲ್ ಅವೈಲೇಬಲ್ ಐತೆ. ಸ್ಯಾಂಪಲ್ ನೋಡ್ತೀರಾ ಅಂದ್ರೆ ಇದು ಒಂದು ನಮ್ಮದು ಸ್ಯಾಂಪಲ್ ಐತೆ, ಇದು ಓನ್ಲಿ ಕೌಂಟರ್ ಸ್ಯಾಂಪಲ್ ಐತೆ. ಆ್ಯಂಡ್ ಇಲ್ಲಿ ನಿಮಗೆ ಗೋಡನ್ ಅಲ್ಲಿ ಸ್ಟಾಕ್ ನೋಡ್ತೀರಾ ಅಂದ್ರೆ ಇನ್ನ ಬರ್ಬೂರ್ ಐತೆ. ಪಕ್ಕಿಗೆ ನಮ್ಮದು ಫ್ಯಾಕ್ಟ್ರಿ ಐತೆ, kurti ಫ್ಯಾಕ್ಟ್ರಿ, ಸಾಡಿ ಫ್ಯಾಕ್ಟ್ರಿ, ಇಲ್ಲಿ ಲೆಹಂಗಾ ಆ್ಯಂಡ್ kurti. ಕುರ್ತೀಸ್ ಅಲ್ಲಿ ನಿಮಗೆ ಹಾಲ್ ವಿಡಿಯೋ ನಾನು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಎಲ್ಲ ನಾನು ಅಪ್ಲೋಡ್ ಮಾಡಿದೆ, ಅದಕ್ಕೆ ಹೋಗಿ ಚೆಕ್ ಮಾಡ್ಬೋದು. ಈ ಥರ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಟೋಟಲ್ ನಿಮಗೆ ಪಟ್ಟು ಟೈಪಲ್ಲಿ ಈ ಥರ ಕಲೆಕ್ಷನ್ ಬೇಕಂದ್ರೆ ವೀವಿಂಗ್ ಸಾಡಿ ಅದು ಅವೈಲೇಬಲ್ ಐತೆ. ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಟೋಟಲ್ ಆ್ಯಂಡ್ ಗೋಲ್ಡಲ್ಲಿ ಈ ಥರ ನಿಮಗೆ ಸಿಲ್ವರ್ ಜರಿಯಲ್ಲಿ ನಿಮಗೆ ಕಲೆಕ್ಷನ್ ಬೇಕಾದರೆ ಸೂಪರ್ ವೆರೈಟಿ ಅಂತ ಕೇಸ್ಕೊಂತೀನಿ. ಕಲೆಕ್ಷನ್ ನೋಡ್ತೀನಿ ಅಂದರೆ ಈ ಥರ ನಿಮಗೆ ಟ್ರೆಂಡ್ ನಡ್ಸೇವ ಆ್ಯಂಡ್ ಮಾರ್ಕೆಟಲ್ಲಿ ಎಷ್ಟು ಡಿಮಾಂಡ್ ಐತೆ, ನೀವು ಕಸ್ಟಮರ್ಗೆ ನೀವು ಒಂದು ಬೆಸ್ಟ್ ಆಪ್ಷನ್ ಕೊಡಬೇಕು. ಆ್ಯಂಡ್ ಕಸ್ಟಮರ್ಗೆ ಆ್ಯಂಡ್ ಸ್ಟಾರ್ಟಿಂಗಲ್ಲಿ ನಾನು ಕೇಳ್ತೀನಿ అంటే ಈ ಥರ ವೀವಿಂಗ್ ಸಾಡಿ ಇಲ್ಲಕ್ಕೆ ಕಾಟನ್ ಸಿಲ್ಕ್ ಕಾಟನ್ ಬೇಕಾದರೆ ಆ ಥರ ಅವೈಲೇಬಲ್ ಐತೆ. ಆ್ಯಂಡ್ ಕಾಂಜೀವರಂ ಈ ಥರ ನಿಮಗೆ ಬೇಕಾದರೆ ಅದು ಅವೈಲೇಬಲ್ ಐತೆ. ಯಾವುದನ್ನು ನಿಮಗೆ ಹ್ಯಾಂಡ್ ಇವಾಗೆ ಬೆಂಗಳೂರಲ್ಲಿ ನಮಗೆ ಚಿಕ್ಕಪೇಟೆಯಲ್ಲಿ ಎಲ್ಲರೂ ಹಿಂಗೆ ಪರ್ಚೇಸ್ ಮಾಡ್ತಾರ. ಅವರೇ ನಮ್ಮ ತಲೆ ಬಂದು ಈ ತರ ಕಲೆಕ್ಷನ್ ತಗೊಂಡು ಹೋಗ್ತಾರ ಕಮ್ಮಿ ರೇಟಲ್ಲಿ. ಹೌದು ಫ್ರೆಂಡ್ಸ್, ಇಲ್ಲಿ ಕಮ್ಮಿಯಲ್ಲಿ ಕಮ್ಮಿ ರೇಟಲ್ಲಿ ನೂರ ಮುಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಐತೆ. ಈ ತರ ನಿಮಗೆ direct two hundred, three hundred ಇಲ್ಲ ಫೈವ್ ಹಂಡ್ರೆಡ್ ವೆರೈಟಿ, ಟೋಟಲ್ ವೆರೈಟಿ ಅವೈಲೇಬಲ್ ಐತೆ. ಈ ತರ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬೇಕಾದ್ರೆ ಟೋಟಲ್ ವಿ ವಿ ಸ್ಟಾರ್ಟಿಂಗ್ ಅಲ್ಲಿ ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಪಟ್ಟು ಅಲ್ಲಿ ಈ ತರ ಕಲೆಕ್ಷನ್ ಐತೆ ಸಿಗ್ಬಿಡುತ್ತೆ. ಅಂಡ್ ಡೈರೆಕ್ಟ್ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಯಾವ ತರ ಕಲೆಕ್ಷನ್ ಬೇಕಾದ್ರೆ ಆ ತರ ಕಲೆಕ್ಷನ್. ಬ್ಲೌಸ್ ಅಲ್ಲಿ ಈ ತರ ನಿಮಗೆ ಟೋಟಲ್ ಕಾಂಟ್ರಾಸ್ಟ್ ಬ್ಲೌಸ್ ಅನ್ನೋದು ಬರ್ಬೋದು. ಹ್ಯಾಂಡ್ ವೀವಿಂಗ್ saree ಐತೆ. ನೀವು ಜೋರ್ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಜರ್ಕನ್ ಡೈಮಂಡ್ ಕಲೆಕ್ಷನ್ ಐತೆ ಕೊಡ್ಬೋದು. ಈ ತರ ವೀವಿಂಗ್ saree ನೋಡ್ತೀರಾ ಅಂದ್ರೆ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಎಲ್ಲ ಸಿಗುತ್ತೆ ನೋಡಿ. ಅಂಡ್ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಟೋಟಲ್ ವೆರೈಟಿ ಟೋಟಲ್ ನಿಮಗೆ ನಿಮಗೆ ಫುಲ್ ಗೈಡ್ ಅನ್ನೋದು ಪ್ರೊವೈಡ್ ಮಾಡ್ತಾರ. ಈ ತರ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಬ್ಲೌಸ್ ಬಿ ಇದೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರೋದು. ಈ ತರ ಪ್ರೀಮಿಯಂ ಬಾಕ್ಸ್ ಅಲ್ಲಿ ಐಟಮ್ಸ್ ಬೇಕಾದ್ರೆ ಅದು ಅವೈಲೇಬಲ್ ಐತೆ. ಕಸ್ಟಮರ್ಗೆ ಬೆಸ್ಟ್ ಆಪ್ಷನ್ ಕೊಡ್ಬೇಕಂದ್ರೆ ಈ ತರ ಕಲೆಕ್ಷನ್. ಇನ್ನೊಂದು ಬರೀ ಇವೆಲ್ಲ ಟೋಟಲ್ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲೇ ಕಲೆಕ್ಷನ್ ಸಿಗ್ತೇವ. ಈ ತರ ಇನ್ನ ನ್ಯೂ ಕಲೆಕ್ಷನ್, ನ್ಯೂ ಡಿಸೈನ್ಸ್ ನಾನು ತಗೊಂಡ್ ಬರ್ತೀನಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹೊಸ ಡಿಸೈನ್, ಹೊಸ ಕಲೆಕ್ಷನ್, ಟ್ರೆಂಡ್ ಕಲೆಕ್ಷನ್ ತಗೊಂಡ್ ಬರ್ತೀನಿ. ಅಂಡ್ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಕಾ ನಂಬರ್ಗೆ ಕಾಲ್ ಮಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.